ಅಕ್ಕ, ನೀನು ಹೇಳಿದ್ದೆಲ್ಲ, ನಿಮ್ಮ ಫ್ರೆಂಡ್ ಹೇಳಿದ್ದೆಲ್ಲ ಐಟಮ್ಸ್ ಮಾಡಿಟ್ಟಿದ್ದೀನಿ. ಆ, ಬೇಗ ಬೇಗ ಎಲ್ಲ ತಿನ್ಕೊಂಬಿಡಿ.
ಏ ಕಾವೇರಮ್ಮ, ಜಲ್ ಜಲ್ ತಿನ್ರಮ್ಮ, ತಣ್ಣಗಾಕತ್ತೆ. ನಿಮ್ಮ ಅತ್ತಿಗೆಮ್ಮ ನೋಡು, ನೀವು ಕಣ್ಣು ಅಂದರೆ ಎಷ್ಟು ಇಷ್ಟ ಗೊತ್ತೇ? ಅದ್ರಾಗ ನಾದಿನಿ ಅಂದರೆ ಭಾಳ ಇಷ್ಟ ಕಣಮ್ಮ. ಹಂಗಾಗಿ ನನ್ನ ಸೊಸೆ ಎಲ್ಲ ನೀವು ಹೇಳಿದ್ದೆಲ್ಲ ಐಟಮ್ಸ್ ಮಾಡಿದಾಳೆ. ಬೇಗ ಬೇಗ ಊಟ ಮಾಡಿರಿ.
ಅಯ್ಯೋ ಅತ್ತಿಗೆಮ್ಮ, ಇದೆಲ್ಲ ನಿಮಗೆ ಅಡುಗೆ ಮಾಡೋಕ್ಕೆ ಬರಲ್ಲ ಅಂದ್ಕೊಂಡಿದ್ದೆ. ಹ್ಮ್, ಹೆಂಗೋ ಪರವಾಗಿಲ್ಲಪ್ಪ, ಎಲ್ಲ ಐಟಮ್ಸು ನಾವು ಹೇಳಿದ ಥರಾನೇ ಮಾಡಿದ್ದೀರಾ. ಆಯಿತು, ಏ ಬೇಗ ಬೇಗ ತಿನ್ರಿ ಅಮ್ಮ, ಟೈಮ್ ಆಗುತ್ತೆ.
ಅಯ್ಯೋ ಅಕ್ಕ, ನಮ್ಮನ್ನೇನು ಅಂದ್ಕೊಂಡಿದ್ಯಾ? ಹಳ್ಳಿ ಹೆಣ್ಮಕ್ಳಂದ್ರೆ ಏನು ಬರಲ್ಲ ಅಂದ್ಕೊಂಡಿದ್ಯಾ? ನಾವು ಡೆಲ್ಲಿಗೆ ಹೋಗಿ ಬೇಕಿದ್ರೆ ಆಳ್ವಿಕೆ ಮಾಡ್ತೀವಿ ಗೊತ್ತಾ? ಏ, ನಮ್ಮನ್ನೇನು ಅಷ್ಟು ಸುಲಭ ಅಂದ್ಕೊಂಬೇಡಮ್ಮ ಅಕ್ಕಾವು. ಆ, ಬೇಗ ಬೇಗ ತಿನ್ರಿ, ಆ, ತಣ್ಣಗಾಗ್ಬಿಡ್ತತೆ.
ಅಯ್ಯೋ ಆಂಟಿ, ಇವೆಲ್ಲ ನೋಡ್ತಾ ಇದ್ರೆ ಹಾ ನನ್ನ ಬಾಯಲ್ಲಿ ಹಾಗೆ ನೀರು ಬರುತ್ತೆ ಆಂಟಿ. ನಾ ಟೇಸ್ಟ್ ಮಾಡಿದ್ರೆ ಎಷ್ಟು ರುಚಿ ಇರ್ಬೋದು ಆಂಟಿ. ತುಂಬ thanks ಕಣ ಆಂಟಿ, ನಮಗೋಸ್ಕರ ಇಷ್ಟೆಲ್ಲ ಅಡುಗೆ ಮಾಡಿಕೊಟ್ಟಿದ್ದೀರಾ.
Not mention ಕೈಮ. ಅವ್ರ ಪಾದವ ಅವ್ರವ್ರಿಗೆ ತಿನ್ನಕ್ ಕೊಟ್ರೆ ನಂದೇ ನಮ್ಮ ಖರ್ಚಾಗುತ್ತೆ. ಅವ್ರವ್ರ ಪಾದನೇ ಅವ್ರು ತಿನ್ಬೇಕು ಗೊತ್ತಾ?
ಹಾಂ, ಏನಂದ್ರೆ ನೀವು ಅವ್ರ ಪಾದ ಅವ್ರು ತಿನ್ನೋದು ಏನಂಗಂದ್ರೆ?
ಏನೂ ಇಲ್ಲ, ಅದು ಆ, ನಮ್ಮ ಹಳ್ಳಿ ಭಾಷೆ ಅದು, ನಿಮ್ಗೆ ಅರ್ಥ ಆಗಲ್ಲ. ಆ, ಬೇಗ ಬೇಗ ಊಟ ಮಾಡ್ರಿ. ಆ, ಅವ್ರ ಪಾದ ಅವರೇ ಬಾಯಲ್ಲಿ ಇಟ್ಕೊಂಡು ಅವ್ರವರೇ ಚೀಪ್ಕೊಂಬೇಕು ಆ, ಅಂತ ಹಿಂಗೆ ಸುಮ್ಮನೆ ಹೇಳ್ತಾರೆ ಮಾತಿಗೆ. ಹ್ಮ್, ಅದೇನಿಲ್ಲ, ಊಟ ಮಾಡಿ ಬೇಗ ಬೇಗ.
ಏ ನಿಮ್ದೆಲ್ಲ ಬರೇ ಮಾತೆ ಆಯ್ತು ಕಣ್ರೆ. ಏ ಊಟ ಮಾಡ್ರೆ, ನನಗೆ ತುಂಬ ಹೊಟ್ಟೆ ಹಶ್ವಾಗಿದೆ. ಯವ್ವ ಯವಲೇ, ಎಲ್ಲಿದೆಯೇ? ಬಾರೆ ಜಲ್ದಿ, ಸರ್ನ ಬಾರೆ ಇಲ್ಲಿ. ಯಾರೋ ಹಾಳಾದರು, ಅವ್ರು ಹೊಟ್ಟೆ ಬೇನೆ ಬರ, ಆ ಅವ್ರಿಗೆ ವಾಂತಿ ಬೇದಿಯಾಗ ನನ್ನಾಗೆ ಹಿಂಗೆ ಮಾಡಬೇಕಾಗಿತ್ತೇನೋ. ಅಯ್ಯೋ ಯವ್ವ.
ಏ, ಏನಮ್ಮ? ಏ, ಕಾವೇರಿ, ಯಾಕಮ್ಮ ಏನಾಯ್ತು? ಯಾಕೆ ಅಷ್ಟು ಜೋರಾಗಿ ಕೂಗ್ತಿದ್ದೆ?
ಯವ್ವ, ಯಾ ಬಾಯಾಗಂತ ಹೇಳನೆ ನಾನು, ಆಗಬಾರ್ದಾಗ್ಬಿಟ್ಟತೆ ಕಣೆ ಯವ್ವ.
ಅಯ್ಯೋ ಕಾವ್, ಇರೋದೊಂದೇ ಬಾಯಿ, ಅದ್ರಿಂದನೇ ಹೇಳು ಕಾವ್ ಏನಾಯ್ತು ಅಂತ. ಆ ಇನ್ನ ಬಾಯಿ ಬಿಟ್ಟು ಬೇರೆ ಎಲ್ಲಾನ ಹೇಳ್ಬೇಕು ಅನ್ಕೊಂಡಿದ್ದೆ ಅಕ್ಕ?
ಅದಕ್ಕೆಮ್ಮ ನಿಮಗೆ ತಮಾಷೆ, ನನಗೆ ಸಂಕಟ. ಸುಮ್ಮನಿರ್ರಿ ನೀವು. ಆ, ಹೆಂಗ್ ಮಾತಾಡ್ತಿರಲ್ಲ ನೀವು. ಅದೇ ಬಾಯಿಗೆ ಹೇಳ್ತೀನಿ ತಡ್ರಿ ಹಂಗೆ, ಇನ್ನು ಬೇರೆ ಎಲ್ಲಿ ಹೇಳಕ್ಕಾಕತ್ತೆ?
ಅಲ್ಲ ಕಣೆ ಲಕ್ಷ, ಸುಮ್ಮನಿರಕ್ಕೆ ಬರಲ್ಲೇ? ಅವಳಿಗೆ ಯಾಕೋ ಅಳುತ್ತದಳ ಪಾಪ, ಆಗ್ಲಿಂದ ಅಮ್ಮ ಅವ ಅವ ಅಂತ ಕೂಗೇ ಕೂಗಿದ್ಲು. ಅದೇನಂತ ಕೇಳೋಣ ಅಂದ್ರೆ ಏಳಂದು ಕಡ್ಡಿ ಅಲ್ಲಾಡ್ಸಕ್ ಬರ್ತಾಳೆ ಅಲ್ಲಾದ್ರಾಗ. ಸುಮ್ಮನೆ ನಿಂತ್ಕೊಳ್ಳಿ.
ಅಯ್ಯೋ ಕೇಳ್ರಿ, ನೀವುಂಟು ನಿಮ್ಮ ಮಗಳುಂಟು, ನನಗೇನಾಗ್ಬೇಕು? ಅವ ಯಾ ಬಾಯಿಗಳನ ಅಂತ ಅಳ್ತಿದ್ಲಲ್ಲ ನಿನ್ ಮಗಳು, ಅದಕ್ಕೆ ಬಾಯಿ ಬಿಟ್ಟಿನ ಎಲ್ಲಾನು ಹೇಳಕ್ ಬರ್ತತೇನೋ ಅಂತ ಕೇಳ್ದೆ ಅಷ್ಟೇನೆ. ಆ, ನೀವೇನಾನ ಮಾಡ್ಕೊಂಡ್ರಮ್ಮ, ನಮಗೆ ಏನಾಗ್ಬೇಕು?
ಏನತ್ತವ ಮಗಳೇ ಓಳವ? ಹಾಂ, ಅದು ಏನಾತವ? ಕಣ್ಣೀರು ಹಾಕ್ಬಾರ್ದವ ಹೆಣ್ಮಕ್ಳು ತವ್ರ ಮನೆಗೆ ಬಂದು. ಹಾಂ, ಅಂಥದ್ದೇನಾತು ಹೇಳವ್ವ? ಅಯ್ಯೋ, ನನಗೆ ನೋಡೋಕ್ಕಾಗ್ತಿಲ್ಲವ ನಿನ್ನ ಕಣ್ಣೀರನ್ನ. ಮೊದಲು ಒರೆಸ್ಕೊಳವ ನಮ್ಮವ್ವ, ಜಾಣಿ ಅಲ್ಲ ನೀನು. ಹ್ಞೂ, ಅದೇನು ಹೇಳವ, ಏನಾತು?
ಅವ ಅವ ಮತ್ತೆ ನಾನು ನನ್ನ ಫ್ರೆಂಡ್ಗಳು ಎಲ್ಲ ಶಾಪಿಂಗ್ ಹೋಗಿ ಬಂದಿದ್ವಾ. ಆ.
ಹ್ಞೂ, ಬಂದಿದ್ರಲ್ಲವ. ಹ್ಞೂ, ಏನೇನೋ ಎಲ್ಲ ತಕ್ಕಂಬಂದು ಹ್ಞೂ ಇಟ್ಟಿದ್ರಿ. ಹ್ಞೂ, ಈಗ ಏನಾತವ ಹೇಳವ?
ಅವ ಮತ್ತೆ ಮತ್ತೆ ನಾನು ನನ್ನ ಫ್ರೆಂಡುಗಳು ಶಾಪಿಂಗ್ ಹೋಗಿ ಅದೆಲ್ಲ ಮಾಲೆಲ್ಲ ನೋಡ್ಕೊಂಡು ಎಲ್ಲ ತಿನ್ಕೊಂಡು ಉಂಡ್ಕೊಂಡು ಆ ಮತ್ತೆ ಮತ್ತೆ
ಏ ಅದೇ, ನಿಮಗೆ ಕೇಳಕ್ಕೆ ಬರಲ್ಲ, ಬರಲಿ, ನಾನು ಕೇಳ್ತೀನಿ. ಕಾವು ಕಾವು, ಉಳ್ಳೊಳವ ಉಳ್ಳೊಳವ, ಒಳು ಒಳು ಒಳು, ಅದು ಓನಾತಂತ ಜಲ್ ಜಲ್ದಿ ಹೇಳವ. ಮತ್ತು ಮತ್ತು ನೀವು ಶಾಪಿಂಗ್ ಹೋಗಿದ್ರಿ, ಅಲ್ಲೆಲ್ಲ ಗಡತ್ತ ತಿಂದ್ ಬಂದ್ರಿ, ಮತ್ತೇನ್ ಮಾಡ್ದವ ಮುಂದಕ್ಕೆ? ಓಳವ ಬೇಗ.
ಅತ್ತಿಗೆಮ್ಮ, ನನಗಳು ಬಂದು ಬಿಡ್ತು ಅತ್ತಿಗೆಮ್ಮ. ನನಗೆ ಹಿಂಗಾಗ್ಬಾರ್ದಾಗಿತ್ತು ಅತ್ತಿಗೆಮ್ಮ. ನಾನು ಯಾರಿಗೆ ಅನ್ಯಾಯ ಮಾಡಿದ್ದೆ ಅತ್ತಿಗೆಮ್ಮ? ನನಗೆ ಹಿಂಗಾಗ್ಬೇಕಾಗಿತ್ತ? ನನ್ನ ವಸ್ತುಗಳೇ ತಕ್ಕೊಂಡು ಹೋಗ್ಬೇಕಾಗಿತ್ತ ಅತ್ತಿಗೆಮ್ಮ? ಅತ್ತಿಗೆಮ್ಮ, ಏನು ಮಾಡದೆ ಅತ್ತಿಗೆಮ್ಮ? ನಾನು ಕಳ್ಕೊಂಬಿಟ್ಟೆ ಅತ್ತಿಗೆಮ್ಮ. ನನ್ನದು ಕಳ್ಕೊಂಡು ಹೋಗ್ಬಿಡ್ತು ಅತ್ತಿಗೆಮ್ಮ. ಇಲ್ಲೇ ಇಲ್ಲೇ ಇತ್ತು ಅತ್ತಿಗೆಮ್ಮ, ಎಲ್ಲೋ ತಂತ ಗೊತ್ತಾಗ್ತಿಲ್ಲ. ಇಲ್ಲಿದ್ದಿದ್ದೇ ಕಳ್ಕೊಂಡು ಹೋತಲ್ಲ ಅತ್ತಿಗೆಮ್ಮ. ಅದು ಯಾರು ತಕ್ಕೊಂಡು ಹೋದ್ರೇನೋ ಅತ್ತಿಗೆಮ್ಮ. ಏನು ಮಾಡೋದೇ ಅತ್ತಿಗೆಮ್ಮ ಈಗ?
ಮುಚ್ಚ ಬಾಯಿ. ಏನೋ ಆಗ್ಲಿಂದ ಬುಡ್ಕಂತಾನೆ ಇದೆ, ಕಳ್ಕಂಡೆ ಕಳ್ಕಂಡೆ, ಇಲ್ಲೇ ಕಳ್ಕಂಡೆ. ಅದನ್ನ ಅದ್ಯಾವುದೋ ಶರಪಂಜರ ಅದ ಯಾವ್ದೋ ಕಲ್ಪನಾ ಮೂವಿಗೆ ಕಲ್ಪನೆ ಹೇಳ್ದಂಗ ಆತಲ್ಲೇ. ಅದೇನಾತಂತ ಬೊಗಳು ಸಾಯಿ, ಎಲ್ಲ ಮುಚ್ಕೊಂಡು ಹೋಗ್ತಿದೀಯನ ಮನೆಗೆ, ಹೋಗತ್ ಕಲಿ. ಆ ಇವಳ್ದೇನೋ ಅತಿ ರೊಂಕ್ಳ ಬಿಡ್ತಾವ ನಮಗೆ. ಆ ಇವತ್ತಂತ ತಲೆ ಬುದ್ಧಿಲ್ಲ, ಮಗಳನ್ನ ಉಬ್ಸಿ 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 ತೋರ್ ಮನೆ ಕರ್ಸ್ಕೊಂಡ್ ಕರ್ಸ್ ಕರ್ಸ್ಕೊಂಡು ಇವ್ಳ್ ತಲೆ ಮೇಲೆ ಕುಂದ್ರಸ್ಕೊಂತಾಳೆ. ಅದೇನ್ ಬೊಗಳ್ತೀಯ ಅದ ಇಲ್ಲ ನಿಮ್ಮ ಮನೆ ಕಡೆಗೆ ಹೋಗ್ತೀಯಾ?
ಇಲ್ಲ ಇಲ್ಲ, ತಡೀರಿ ಇಲ್ಲಿ, ನಾನೇ ಹೇಳ್ತೀನಿ. ಅವಳಿಗೆ ತುಂಬ ಬೇಜಾರಾಗೋಗ್ಬಿಟ್ಟಿದೆ, ಅದಕ್ಕೆ ಅವಳು ಆ ಥರ ಮಾತಾಡ್ತಿದ್ದಾಳೆ. ಅದು ಏನಿಲ್ಲ ಆಂಟಿ, ಇಲ್ಲಿ ಅವಳ ಹೊಸ ಸ್ಲಿಪ್ಪರ್ ಆಂಟಿ, ಅವು ನಾಲ್ಕು ಸಾವಿರ ರೂಪಾಯಿ ಗೊತ್ತಾ? ತುಂಬ ಕಾಸ್ಟ್ಲಿ ಸ್ಲಿಪ್ಪರ್ ತಂದಿದ್ಲು. ಅವು ಗೋಲ್ಡ್ ಕಲರು, ರೆಡ್ಡು ಎಲ್ಲ ಮಿಕ್ಸ್ ಇತ್ತು ಆಂಟಿ. ತುಂಬ ಚೆನ್ನಾಗಿದ್ವು ಆ ಸ್ಲಿಪ್ಪರು. ನಾವು ಬರುವಾಗ ಹಾಕೊಂಡು ಬಂದ್ಲಪ್ಪ, ಇಲ್ಲೇ ಬಿಟ್ಟಿದ್ಲು ನಿಮ್ಮನೆ ಹತ್ರನೇ. ಅವು ಈಗ ಕಾಣಿಸ್ತಾ ಇಲ್ಲ. ಅವಳು ಎಷ್ಟು ಇಷ್ಟಪಟ್ಟಿದ್ಲು ಗೊತ್ತಾ? ಎಷ್ಟು ಮಾಲೆಲ್ಲ ನೋಡಿ ನೋಡಿ ಕೊನೆಗೆ ಅಲ್ಲೆಲ್ಲೋ ಸಿಕ್ಕಿತ್ತಪ್ಪ, ಅದನ್ನು ತೊಗೊಂಬಂದಿದ್ಲು ಅವಳು. ಅದಕ್ಕೆ ಅಷ್ಟು ಬೇಜಾರಾಗ ಆ ಥರ ಮಾತಾಡ್ತಿದ್ದಾಳೆ. ಯಾರಾದರೂ ತಗೊಂಡೋಗಿದ್ದಾರಾ ಸ್ವಲ್ಪ ನೋಡಿ ಆಂಟಿ.